ಸ್ಟೂಡೆಂಟ್ಸ್, ಇವತ್ತು ಚತುರ್ಭುಜಗಳ ಪರಿಚಯ ಅಧ್ಯಾಯ 3ರಲ್ಲಿ ಒಂದು ಬಹುಭುಜದ ಎಲ್ಲ ಕೋನಗಳ ಮೊತ್ತದ ಬಗ್ಗೆ ನೋಡೋಣ. ಈಗ ಇದೊಂದು ಪಂಚಭುಜಾಕೃತಿ ಇದೆ. 1, 2, 3, 4, 5, 5 ಬಾಹುಗಳನ್ನು ಒಳಗೊಂಡಿದೆ ಮತ್ತು 5 ಕೋನಗಳನ್ನು ಒಳಗೊಂಡಿದೆ. ಪ್ರತಿ ಮೂಲೆಗೂ A, B, C, D, E ಅಂತ ಹೆಸರಿಡೋಣ. ಬಿ ಯ ಮೂಲೆಯಲ್ಲಿ ಕೋನ 1 ಅಂತ ಹೆಸರಿಡೋಣ. ಸಿ ಮೂಲೆಯಲ್ಲಿ ಕೋನ 2 ಅಂತ ಹೆಸರಿಡೋಣ. ಡಿ ಮೂಲೆಯಲ್ಲಿ ಕೋನ 3 ಅಂತ ಹೆಸರಿಡೋಣ. ಇ ಮೂಲೆಯಲ್ಲಿ ಕೋನ 4 ಅಂತ ಹೆಸರಿಡೋಣ. ಎ ಮೂಲೆಯಲ್ಲಿ ಕೋನ 5 ಅಂತ ಹೆಸರಿಡೋಣ. ನಾವೀಗ ಎ ಇಂದ ಗೆರೆಯನ್ನು ಎಳೆಯುತ್ತಾ ಬಿ ಮುಟ್ಟೋಣ. ಬಿ ಬಿಂದುವನ್ನು ಮುಟ್ಟಿದಾಗ ಬಿ ಬಿಂದುವಿನಲ್ಲಿ ಕೋನ 1ರಷ್ಟು ತಿರುಗಿದಾಗ ನಾವು ಸಿ ಬಿಂದುವನ್ನು ಮುಟ್ಟುತ್ತೇವೆ. ಸಿ ಬಿಂದುವಿನಲ್ಲಿ ಕೋನ 2ರಷ್ಟು ಎಡಗಡೆಗೆ ತಿರುಗಿದಾಗ ಡಿ ಬಿಂದುವನ್ನು ಮುಟ್ಟುತ್ತೇವೆ. ಡಿ ಬಿಂದುವಿನಲ್ಲಿ ಕೋನ 3ರಷ್ಟು ತಿರುಗಿದಾಗ ನಾವು ಇ ಬಿಂದುವನ್ನು ಮುಟ್ಟುತ್ತೇವೆ. ಇ ಬಿಂದುವಿನಲ್ಲಿ ಕೋನ 4ರಷ್ಟು ತಿರುಗಿದಾಗ ಎ ಬಿಂದುವನ್ನು ಮುಟ್ಟುತ್ತೇವೆ. ಎ ಬಿಂದುವಿನಲ್ಲಿ ಕೋನ 5ರಷ್ಟು ತಿರುಗಿದಾಗ ಮತ್ತೆ ಬಿ ಬಿಂದುವನ್ನು ಮುಟ್ಟುತ್ತೇವೆ. ಈಗ ನಾವು 5 ಕೋನಗಳನ್ನು ಸುತ್ತು ಬಂದಿದ್ದೇವೆ ಅಂತೇಳಿದರೆ ಒಂದು ವೃತ್ತಾಕಾರವನ್ನು ಇಲ್ಲಿ ಏರ್ಪಡಿಸಲಾಗಿದೆ. ವೃತ್ತಾಕಾರ ಆದ್ದರಿಂದ ಕೋನ 1 ಪ್ಲಸ್ ಕೋನ 2 ಪ್ಲಸ್ ಕೋನ 3 ಪ್ಲಸ್ ಕೋನ 4 ಪ್ಲಸ್ ಕೋನ 5, ಇದು 360 ಡಿಗ್ರಿ ಆಗುತ್ತದೆ. 360 ಡಿಗ್ರಿ ಹೇಗೆ ಅಂತ ಹೇಳಿದ್ರೆ, ನಾವೀಗ ಇಲ್ಲಿ ಒಂದು ವೃತ್ತವನ್ನು ರಚಿಸಲಾಗಿದೆ. ವೃತ್ತದಲ್ಲಿ ಇದು ಈ ಬಿಂದು ಎ, ಈ ಮಧ್ಯ ಬಿಂದು ಓ, ಈ ಬಿಂದು ಸಿ, ಈ ಬಿಂದುವನ್ನು ಬಿ ಅಂತ ತಿಳ್ಕೊಳ್ಳೋಣ, ಈ ಬಿಂದುವನ್ನು ಡಿ ಅಂತ ತಿಳ್ಕೊಳ್ಳೋಣ. ಈಗ AOB 90 degree, ಇದು 90 ಡಿಗ್ರಿ ಇರ್ತದೆ. ಹಾಗೆ BOC 90 degree ಇರ್ತದೆ, ಇದು 90 ಡಿಗ್ರಿ ಇರ್ತದೆ. ಹಾಗೆ COD 90 degree ಇರ್ತದೆ. ಹಾಗೆ DOA 90 degree ಇರ್ತದೆ. ಒಂದು ವೃತ್ತದಲ್ಲಿ 90 ಡಿಗ್ರಿ, 4 90 ಡಿಗ್ರಿ ಇರ್ತವೆ. ಆದ್ದರಿಂದ 90 ಡಿಗ್ರಿ ಇಂಟು 4 ಮಾಡಿದಾಗ ನಮಗೆ 360, ಒಟ್ಟು ವೃತ್ತ ನಮಗೆ 360 ಡಿಗ್ರಿ ಸಿಗ್ತದೆ. ಆದ್ದರಿಂದ ನಾವು ಈ ಎ ಬಿಂದುವಿಂದ ಚಲಿಸಿದಾಗ, ಒಟ್ಟು ವೃತ್ತವನ್ನು ಸಂಪೂರ್ಣವಾಗಿ ಚಲಿಸಿದಾಗ ಮತ್ತೆ ಎ ಬಿಂದುವಿಗೆ ಬಂದು ಮುಟ್ಟಿದಾಗ ನಾವು 360 ಡಿಗ್ರಿ ಚಲಿಸಿದಂತೆ ಆಗ್ತದೆ. ಅದೇ ರೀತಿ ನಾವು ಎ ಬಿಂದುವಿಂದ ಚಲಿಸಿ ಬಿ ಮುಟ್ಟಿ, ಬಿ ಇಂದ ಸಿಗೆ, ಸಿ ಇಂದ ಡಿಗೆ, ಡಿ ಇಂದ ಇಗೆ, ಇ ಇಂದ ಎಗೆ ಚಲಿಸಿದಾಗ ನಾವು ಒಂದು ವೃತ್ತವನ್ನು ಪರಿಕ್ರಮಣ ಮಾಡಿದಂತಾಗ್ತದೆ. ಆದ್ದರಿಂದ ಎಲ್ಲ ಕೋನಗಳ ಮೊತ್ತ 360 ಡಿಗ್ರಿ ಆಗುತ್ತದೆ. ಆದ್ದರಿಂದ ಒಂದು ಬಹುಭುಜದ ಎಲ್ಲ ಹೊರಕೋನಗಳ ಮೊತ್ತವು 360 ಡಿಗ್ರಿ ಆಗಿರುತ್ತದೆ. ಈಗ ಒಂದು ಉದಾಹರಣೆ ನೋಡೋಣ. ಕೆಳಗಿನ ಚಿತ್ರದಲ್ಲಿರುವ ಬಹುಭುಜದ ಎಕ್ಸ್ನ ಅಳತೆಯನ್ನು ಕಂಡುಹಿಡಿಯಿರಿ. ಇದು ಒಂದು ಬಹುಭುಜ. ಇದು ಎ ಬಿಂದು, ಇದು ಬಿ ಬಿಂದು, ಇದು ಸಿ, ಇದು ಡಿ ಆಗಿರ್ತದೆ. ಬಿನಲ್ಲಿರುವ ಕೋನಕ್ಕೆ 1 ಅಂತ ಹೆಸರಿಡೋಣ, ಸಿನಲ್ಲಿರುವ ಕೋನಕ್ಕೆ 2 ಅಂತ ಹೆಸರಿಡೋಣ, ಡಿಯಲ್ಲಿ ಇರುವ ಕೋನಕ್ಕೆ 3 ಅಂತ ಹೆಸರಿಡೋಣ, ಎ ಯಲ್ಲಿರುವ ಕೋನಕ್ಕೆ 4 ಅಂತ ಹೆಸರಿಡೋಣ. ಈಗ ಬಿ ಯಲ್ಲಿರುವ ಕೋನ ಎಕ್ಸ್ ಎಂದು ಕೊಟ್ಟಿದ್ದಾರೆ.
ಹಾಗೆ ಎರಡರಲ್ಲಿ ಎರಡನೇ ಕೋನ 90 ಡಿಗ್ರಿ ಅಂತ ಕೊಟ್ಟಿದೆ, ಮೂರನೇ ಕೋನ 50 ಡಿಗ್ರಿ ಅಂತ ಕೊಟ್ಟಿದೆ, ನಾಲ್ಕನೇ ಕೋನ 110 ಅಂತ ಕೊಟ್ಟಿದೆ. ಈಗ ನಮಗೆ ಕಂಡುಹಿಡಿಯಬೇಕಾಗಿರೋದು ಮೊದಲನೇ ಕೋನ ಎಷ್ಟು ಅಂತ ಹೇಳ್ಬಿಟ್ಟು. ಹಂಗಾಗಿ ಕೋನ 1 ಈಕ್ವಲ್ ಟು ಎಕ್ಸ್ ಡಿಗ್ರಿ, ಕೋನ 2 ಈಕ್ವಲ್ ಟು 90 ಡಿಗ್ರಿ, ಕೋನ 3 ಈಕ್ವಲ್ ಟು 50 ಡಿಗ್ರಿ, ಕೋನ 4 ಈಕ್ವಲ್ ಟು 110 ಡಿಗ್ರಿ ಇದೆ. ನಮಗೆ ತಿಳಿದಿರೋ ಹಾಗೆ ಎಲ್ಲ ಕೋನಗಳ ಮೊತ್ತ, ಒಟ್ಟು ಕೋನಗಳ ಮೊತ್ತ 360. ಆದ್ದರಿಂದ ಎಲ್ಲ ಕೋನಗಳ ಮೊತ್ತ 360 ಅಂತ ಬರ್ಕೊಂಡಿದೆ. ಆದ್ದರಿಂದ ಕೋನ 1, ಕೋನ 2, ಕೋನ 3, ಕೋನ 4 ಈಕ್ವಲ್ ಟು 360. ಆದ್ದರಿಂದ ಎಕ್ಸ್ ಪ್ಲಸ್ 90 ಪ್ಲಸ್ 50 ಪ್ಲಸ್ 110 equal to 360. ನಂತರ ಈ ಮೂರು ಕೋನಗಳನ್ನು ಕೂಡಿದಾಗ ನಮಗೆ 250 ಬಂದಿದೆ. ಆದ್ದರಿಂದ ಎಕ್ಸ್ ಪ್ಲಸ್ 250 ಈಕ್ವಲ್ ಟು 360 ಆಗಿದೆ. ಎಕ್ಸ್ ಈಕ್ವಲ್ ಟು 360, ಬಲಭಾಗ ಎಡಭಾಗದಲ್ಲಿರುವ 250ನ್ನು ಪ್ಲಸ್ 250ನ್ನು ಬಲಭಾಗ ತಗೊಂಡಾಗ ಮೈನಸ್ 250 ಆಗಿದೆ. ಆಗ 360ರಲ್ಲಿ ಮೈನಸ್ 260 ಕಳೆದಾಗ 110 ಆಗಿದೆ. ಆದ್ದರಿಂದ ಎಕ್ಸ್ನ ಬೆಲೆ 110 ಡಿಗ್ರಿ ಅಂತ ಬಂದಿದೆ. ಆದ್ದರಿಂದ ಕೋನ ಒಂದರ ಅಳತೆ 110 ಡಿಗ್ರಿ ಆಗಿದೆ. ಸ್ಟೂಡೆಂಟ್ಸ್, ಈಗ ಚತುರ್ಭುಜಗಳ ಪರಿಚಯ ಅಭ್ಯಾಸ 3.2ರಲ್ಲಿ ಮೊದಲನೇ ಲೆಕ್ಕವನ್ನು ಮಾಡೋಣ. ಈ ಕೆಳಗಿನ ಚಿತ್ರಗಳಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಇದು ಚಿತ್ರ ಎ. ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದೆ. ಇಲ್ಲಿ ಈ ಕೋನ 125 ಇದೆ, ಈ ಕೋನ ಎಕ್ಸ್ ಡಿಗ್ರಿ ಅಂತ ಕೊಟ್ಟಿದೆ, ಈ ಕೋನ 125 ಡಿಗ್ರಿ ಅಂತ ಕೊಟ್ಟಿದೆ. ನಮಗೆ ಈ ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕಾಗಿದೆ. ನಮಗೆ ಗೊತ್ತಿದೆ ಬಹುಭುಜದ ಎಲ್ಲ ಹೊರಕೋನಗಳ ಮೊತ್ತ 360 ಅಂತ. ಆದ್ದರಿಂದ ನಮಗೆ ಎಲ್ಲ ಕೋನಗಳನ್ನು ಕೂಡಿದಾಗ ನಮಗೆ 360 ಬರಬೇಕು. ಆದ್ದರಿಂದ ಈ ಮೂರು ಕೋನಗಳನ್ನು ಕೂಡೋಣ. ಎಕ್ಸ್ ಬರ್ಕೊಂಡಿದೆ, ಎಕ್ಸ್ ಪ್ಲಸ್ 125 ಡಿಗ್ರಿ ಪ್ಲಸ್ 125 ಡಿಗ್ರಿ. ಈ ಮೂರು ಕೋನಗಳನ್ನು ಕೂಡಿದಾಗ ನಮಗೆ 360ಕ್ಕೆ ಸಮ ಆಗಬೇಕು. ಆದ್ದರಿಂದ ಈಗ 125 ಪ್ಲಸ್ 125 ಕೂಡಿಸಿದಾಗ 250 ಬಂದಿದೆ. ಆದ್ದರಿಂದ ಎಕ್ಸ್ ಹಾಗೆ ತಗೊಂಡಿದೆ, ಎಕ್ಸ್ ಪ್ಲಸ್ 250 ಈಕ್ವಲ್ ಟು 360. ಈಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕಾದ್ರೆ ಎಕ್ಸ್ ಈಕ್ವಲ್ ಟು 360, ಈ ಪ್ಲಸ್ 250ನ ಬಲಭಾಗ ತಗೊಂಡಾಗ ಮೈನಸ್ 250 ಆಗ್ತದೆ. 360ರಲ್ಲಿ ಮೈನಸ್ 250 ಮಾಡಿದಾಗ ನಮಗೆ 110 ಉಳಿದಿದೆ. ಆದ್ದರಿಂದ ಎಕ್ಸ್ನ ಬೆಲೆ 160 ಉಳಿದಿದೆ. ಈಗ ನಮಗೆ ಬಂದಿರುವ ಉತ್ತರ ಎಕ್ಸ್ನ ಬೆಲೆ 110 ಡಿಗ್ರಿ ಬಂದಿದೆ. ಈಗ 3.2ರಲ್ಲಿ ಒಂದನೇ ಲೆಕ್ಕದಲ್ಲಿ ಎರಡನೇ ಚಿತ್ರವನ್ನು ಬಿ ಚಿತ್ರವನ್ನು ನೋಡೋಣ. ಚಿತ್ರ ಬಿ ಯಲ್ಲಿ 1 2 3 4 5 ಒಂದು ಪಂಚಬಾಹು ತ್ರಿಕೋನವಾಗಿದೆ. ಈ ಪಲ್ಲಿ ಈ ಕೋನ 90 ಇದೆ. ಈ ಥರ ಸ್ಕ್ವೇರ್ ಬಾಕ್ಸ್ ಹಾಕಿದಾಗ ಇದು 90 ಡಿಗ್ರಿ ಇದೆ ಅಂತ ನಾವು ತಿಳ್ಕೋಬೇಕು. ಈ ಕೋನ 60 ಡಿಗ್ರಿ ಇದೆ ಅಂತ ಕೊಟ್ಟಿದೆ. ಈ ಕೋನವು ಸಹ ಸ್ಕ್ವೇರ್ ಚಿತ್ರ ಆಗಿರೋದ್ರಿಂದ ಇದು 90 ಡಿಗ್ರಿ ಇದೆ. ಈ ಕೋನ 70 ಡಿಗ್ರಿ ಇದೆ ಅಂತ ಕೊಟ್ಟಿದೆ. ಈ ಕೋನ ಎಕ್ಸ್ ಅಂತ ಕೊಟ್ಟಿದೆ. ಈಗ ನಾವು ಎಕ್ಸ್ the ಬೆಲೆಯನ್ನು ಕಂಡುಹಿಡಿಯಬೇಕಾಗಿದೆ. ಈಗ ನಮಗೆ ಗೊತ್ತಿರುವ ಹಾಗೆ ಎಲ್ಲ ಕೋನಗಳ ಮೊತ್ತ 360 ಡಿಗ್ರಿ. ಆದ್ದರಿಂದ ಎಕ್ಸ್ ಪ್ಲಸ್ 90 ಪ್ಲಸ್ 60 ಪ್ಲಸ್ 90 ಪ್ಲಸ್ 70 ಮಾಡಿದಾಗ ನಮಗೆ 360ಕ್ಕೆ ಸಮ ಆಗಬೇಕು. ಆದ್ದರಿಂದ ಎಕ್ಸ್ ಪ್ಲಸ್ 90 ಪ್ಲಸ್ 60 ಪ್ಲಸ್ 90 ಪ್ಲಸ್ 70 equal to 360 ಅಂತ ಬರ್ಕೊಂಡಿದೆ. ಈಗ ಈ ಮೂರು ಕೋನಗಳನ್ನು ಕೂಡಿದಾಗ 310 ಬಂದಿದೆ. ಎಕ್ಸ್ ಪ್ಲಸ್ 310 ಈಕ್ವಲ್ ಟು 360ಕ್ಕೆ ಸಮ. ಆದ್ದರಿಂದ ಎಕ್ಸ್ ಈಕ್ವಲ್ ಟು 360 ಮೈನಸ್ 310. ಈ 310ನ ಬಲಭಾಗ ತಗೊಂಡಾಗ ಮೈನಸ್ 310 ಆಗಿದೆ. 360ರಲ್ಲಿ 310ನ ಕಳೆದಾಗ ನಮಗೆ 50 ಉಳಿದಿದೆ. ಆದ್ದರಿಂದ ನಮಗೆ ಎಕ್ಸ್ ಕೋನದ ಅಳತೆ 50 ಡಿಗ್ರಿ ಬಂದಿದೆ.
ಈ ಅಭ್ಯಾಸ 3.2ರಲ್ಲಿ ಎರಡನೇ ಲೆಕ್ಕ ನೋಡೋಣ. ಈ ಕೆಳಗೆ ತಿಳಿಸಿರುವ ಸಂಖ್ಯೆಯ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳಲ್ಲಿ ಪ್ರತಿ ಹೊರಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ತಿಳಿಸಿರುವ ಬಾಹುಗಳ ಸಂಖ್ಯೆಗೆ ಪ್ರತಿ ಹೊರಕೋನದ ಅಳತೆಯನ್ನು ಕಂಡುಹಿಡಿಯಬೇಕಾಗಿದೆ. ಮೊದಲನೇದು 9 ಬಾಹುಗಳಿರುವ ಬಹುಭುಜದ ಹೊರಕೋನಗಳ ಅಳತೆಯನ್ನು ಕಂಡುಹಿಡಿಯಬೇಕಾಗಿದೆ. ಆದ್ದರಿಂದ ಪರಿಹಾರ, ಪ್ರತಿ ಹೊರಕೋನದ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಒಟ್ಟು ಹೊರಕೋನಗಳ ಮೊತ್ತ 360, ಇದು ನಮಗೆ ಗೊತ್ತಿದೆ. ಆದ್ದರಿಂದ ಪ್ರತಿ ಹೊರಕೋನದ ಅಳತೆ ಈಕ್ವಲ್ ಟು 360 ಡಿವೈಡ್ ಬೈ ಬಾಹುಗಳ ಸಂಖ್ಯೆ. ಈ ಸೂತ್ರವನ್ನು ಹಾಕ್ಕೊಂಡಾಗ ನಮಗೆ ಈ ಹೊರಕೋನದ ಅಳತೆ ಬರ್ತದೆ. ಆದ್ದರಿಂದ ಪ್ರತಿ ಹೊರಕೋನದ ಅಳತೆ ಈಕ್ವಲ್ ಟು 360 ಡಿವೈಡ್ ಬೈ ಬಾಹುಗಳ ಸಂಖ್ಯೆ ಎಷ್ಟು ಬಂದಿದೆ? 9 ಅಂತ ಕೊಟ್ಟಿದ್ದಾರೆ. ಬಾಹುಗಳು 9 ಅಂತ ಕೊಟ್ಟಿದೆ. ಆದ್ದರಿಂದ 9 ಹಾಕೋಣ. 9ರಿಂದ ಭಾಗಿಸಿದಾಗ 9 ಒಂದಲೇ 9 ನಾಲ್ಕಲೇ 36, ಸೊನ್ನೆಗೆ ಸೊನ್ನೆ ಇಟ್ಕೊಂಡು, ಆದ್ದರಿಂದ ಪ್ರತಿ ಹೊರಕೋನದ ಅಳತೆ 40 ಡಿಗ್ರಿ ಅಂತ ಬಂದಿದೆ.
ಈ ಪಂಚಭುಜದಲ್ಲಿ.
ಆದ್ದರಿಂದ 9 ಬಾಹುಗಳುಳ್ಳ ನಿಯಮಿತ ಬಹುಭುಜಗಳಲ್ಲಿರುವ ಪ್ರತಿ ಹೊರಕೋನದ ಅಳತೆ 40 ಡಿಗ್ರಿ ಆಗಿರುತ್ತದೆ. ಈಗ ಎರಡನೇ ಲೆಕ್ಕದಲ್ಲಿ ಎರಡನೇದನ್ನು ನೋಡೋಣ. ಎರಡನೇದು 15 ಬಾಹುಗಳು ಕೊಟ್ಟಿದ್ದಾರೆ. ಇದರಲ್ಲಿ ಹೊರಕೋನದ ಅಳತೆ 15 ಬಾಹುಗಳ ಬಹುಭುಜದಲ್ಲಿ ಹೊರಕೋನಗಳ ಅಳತೆ ಎಷ್ಟು ಅಂತ ಕಂಡುಹಿಡಿಯಬೇಕು. ಈಗ 15 ಬಾಹುಗಳನ್ನು ಹೊಂದಿರುವ ಬಹುಭುಜದಲ್ಲಿ ಪ್ರತಿ ಹೊರಕೋನದ ಅಳತೆ ಎಷ್ಟು ಅಂತ ಕಂಡುಹಿಡಿಯಬೇಕಾಗಿದೆ. ಒಟ್ಟು ಹೊರಕೋನಗಳ ಮೊತ್ತ 360ಕ್ಕೆ ಸಮ ಇದೆ. ಆದ್ದರಿಂದ ಪ್ರತಿ ಹೊರಕೋನದ ಅಳತೆ ಈಕ್ವಲ್ ಟು 360 ಡಿವೈಡ್ ಬೈ ಬಾಹುಗಳ ಸಂಖ್ಯೆ. ಈ ಸೂತ್ರವನ್ನು ಹಾಕೊಳ್ಳೋಣ. ಪ್ರತಿ ಹೊರಕೋನಗಳ ಅಳತೆ ಈಕ್ವಲ್ ಟು 360, ಬಾಹುಗಳ ಸಂಖ್ಯೆ 15 ಅಂತ ಕೊಟ್ಟಿದೆ. ಅದರಿಂದ 15 ಹಾಕೊಂಡಿದೆ. ಈಗ 15ರಿಂದ 360ಕ್ಕೆ ಭಾಗಿಸಿದಾಗ ನಮಗೆ 24 ಬಂದಿದೆ. ಆದ್ದರಿಂದ ಪ್ರತಿ ಹೊರಕೋನದ ಅಳತೆ ಈಕ್ವಲ್ ಟು 24 ಡಿಗ್ರಿ. ಆದ್ದರಿಂದ 15 ಬಾಹುಗಳುಳ್ಳ ಒಂದು ನಿಯಮಿತ ಬಹುಭುಜಗಳಲ್ಲಿರುವ ಪ್ರತಿ ಹೊರಕೋನದ ಅಳತೆ 24 ಡಿಗ್ರಿ ಆಗಿರುತ್ತದೆ. ಮೂರನೇ ಲೆಕ್ಕವನ್ನು ನೋಡೋಣ. ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ 24 ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಪರಿಹಾರ, ಹೊಂದಿರುವ ಬಾಹುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಪ್ರತಿ ಹೊರಕೋನದ ಅಳತೆ ಈಕ್ವಲ್ ಟು 24 ಡಿಗ್ರಿ ಅಂತ ಕೊಟ್ಟಿದೆ. ಒಟ್ಟು ಹೊರಕೋನಗಳ ಮೊತ್ತ ಈಕ್ವಲ್ ಟು 360 ಅಂತ ನಮಗೆ ಗೊತ್ತಿದೆ. ಆದ್ದರಿಂದ ಒಟ್ಟು ಬಾಹುಗಳ ಸಂಖ್ಯೆ ಈಕ್ವಲ್ ಟು 360 ಡಿವೈಡ್ ಬೈ ಪ್ರತಿ ಹೊರಕೋನದ ಅಳತೆ. ಈ ಸೂತ್ರವನ್ನು ಹಾಕ್ಕೊಂಡು ಮಾಡಿದಾಗ ಪ್ರತಿ ಬಾಹುಗಳ ಸಂಖ್ಯೆ ಈಕ್ವಲ್ ಟು 360, ಪ್ರತಿ ಹೊರಕೋನದ ಅಳತೆ 24 ಕೊಟ್ಟಿದೆ. ಆದ್ದರಿಂದ 24 ಹಾಕೊಂಡಿದೆ. 24ರಿಂದ 360ನ್ನು ಭಾಗಿಸಿದಾಗ 24 ಒಂದಲೇ 24, 24 ಐದಲೇ 120. ಆದ್ದರಿಂದ ಒಟ್ಟು ಬಾಹುಗಳ ಸಂಖ್ಯೆ 15 ಬಂದಿದೆ. ಆದ್ದರಿಂದ ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ 24 ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆ 15 ಆಗಿರುತ್ತದೆ. ಈಗ ನಾಲ್ಕನೇ ಲೆಕ್ಕವನ್ನು ನೋಡೋಣ. ಒಂದು ನಿಯಮಿತ ಬಹುಭುಜದ ಪ್ರತಿ ಒಳಕೋನದ ಅಳತೆ 165 ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಪರಿಹಾರ, ಪ್ರತಿ ಒಳಕೋನದ ಅಳತೆ ಕೊಟ್ಟಿದೆ 165 ಡಿಗ್ರಿ.
ಹೊರಕೋನದ ಅಳತೆ. ಈಗ ನಮಗೆ ಹೊರಕೋನದ ಅಳತೆ ಕಂಡುಹಿಡಿಯಬೇಕಾಗಿದೆ. ಯಾಕಂದರೆ ಇಲ್ಲಿ ಲೆಕ್ಕದಲ್ಲಿ ಒಳಕೋನದ ಅಳತೆ ಕೊಟ್ಟಿದ್ದಾರೆ. ಒಳಕೋನದ ಅಳತೆ ಕೊಟ್ಟಾಗ ನಮಗೆ ಹೊರಕೋನದ ಅಳತೆ ಬೇಕಾಗ್ತದೆ. ಈಗ ನೋಡಿ, ಉದಾಹರಣೆಗೆ ಇದೊಂದು ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜದಲ್ಲಿ ಇದು ಒಳಕೋನ, ಇದು ಹೊರಕೋನ. ಇದು ಎ ಮತ್ತು ಬಿ ಒಂದು ಸರಳ ರೇಖೆ ಇದೆ. ಇಲ್ಲಿ ಕೋನ ಏರ್ಪಟ್ಟಿದೆ, ಎರಡು ಕಡೆ ಕೋನ ಏರ್ಪಟ್ಟಿದೆ. ಆದ್ದರಿಂದ ಈ ಸರಳ ರೇಖೆಯಲ್ಲಿ ಇಲ್ಲಿಂದ ಟೋಟಲ್ ಇಲ್ಲಿವರೆಗೆ ಬಂದಾಗ ಇದಕ್ಕೆ 180 ಡಿಗ್ರಿ ಅಂತ ಹೇಳ್ತೇವೆ. ಟೋಟಲ್ ಇಲ್ಲಿಂದ ಇಲ್ಲಿಗೆ ಬಂದಾಗ 180 ಡಿಗ್ರಿ ತೋರಿಸ್ತದೆ. ಆಗ 180 ಡಿಗ್ರಿಯಲ್ಲಿ ಒಳಕೋನ ಕೊಟ್ಟಾಗ 180 ಡಿಗ್ರಿಯಲ್ಲಿ ಒಳಕೋನನ ಮೈನಸ್ ಮಾಡಿದ್ರೆ ನಮಗೆ ಹೊರಕೋನ ಬರ್ತದೆ. ಅಥವಾ ಒಳಕೋನ ಬೇಕಾಗಿದ್ದಾಗ ನಮಗೆ ಈ 180 ಡಿಗ್ರಿಯಲ್ಲಿ ಹೊರಕೋನ ಮೈನಸ್ ಮಾಡಿದಾಗ ಒಳಕೋನ ಬರ್ತದೆ. ಒಳಕೋನ ಈಕ್ವಲ್ ಟು 180 ಡಿಗ್ರಿ ಮೈನಸ್ ಹೊರಕೋನ, ಅಥವಾ ಹೊರಕೋನ ಈಕ್ವಲ್ ಟು 180 ಡಿಗ್ರಿ ಮೈನಸ್ ಒಳಕೋನ. ಹೀಗೆ ನೀವು ಒಳಕೋನನಾಗಲಿ ಹೊರಕೋನನಾಗಲಿ ತಗೊಳ್ಬೋದು. ನಾಲ್ಕನೇ ಲೆಕ್ಕದಲ್ಲಿ ನಮಗೆ ಒಳಕೋನದ ಅಳತೆ 165 ಕೊಟ್ಟಿದ್ದಾರೆ. ಆದ್ದರಿಂದ ಪ್ರತಿ ಒಳಕೋನದ ಅಳತೆ 165 ಅಂತ ತಗೊಂಡಿದೆ. ಈಗ ಹೊರಕೋನ ಹೇಗೆ ತೆಗೆದು ಅಂತ ನಿಮಗೆ ಈಗ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ 180 ಮೈನಸ್ 165 ಮಾಡಿದಾಗ ನಮಗೆ 15 ಬರ್ತದೆ. 15 ಇದು ಹೊರಕೋನದ ಅಳತೆ. ಆಗ ಈ ಸೂತ್ರವನ್ನು ಅಳವಡಿಸಿಕೊಂಡಾಗ ಬಾಹುಗಳ ಸಂಖ್ಯೆ ಈಕ್ವಲ್ ಟು 360 ಡಿವೈಡ್ ಬೈ ಹೊರಕೋನದ ಅಳತೆ ಅಳವಡಿಸ್ಕೊಳ್ಳೋಣ. ಅದರಲ್ಲಿ 360 ಮತ್ತು ಹೊರಕೋನದ ಅಳತೆ ಈಗ ನಮ್ಗೆ ಬಂದಿರೋದು ಹೊರಕೋನದ ಅಳತೆ 15 ಡಿಗ್ರಿ ಬಂದಿದೆ. 15 ಹಾಕೊಳ್ಳೋಣ. 15ರಿಂದ 360ಕ್ಕೆ ಭಾಗಿಸಿದಾಗ ನಮಗೆ 24 ಬರ್ತದೆ. ಆದ್ದರಿಂದ ಒಂದು ನಿಯಮಿತ ಬಹುಭುಜದ ಪ್ರತಿ ಒಳಕೋನದ ಅಳತೆ 165 ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆ 24 ಆಗಿರುತ್ತದೆ. ಈಗ ಐದನೇ ಲೆಕ್ಕವನ್ನು ನೋಡೋಣ. ಪ್ರತಿ ಹೊರಕೋನದ ಅಳತೆ 22 ಡಿಗ್ರಿ ಇರುವಂತೆ ಒಂದು ನಿಯಮಿತ ಬಹುಭುಜವನ್ನು ಪಡೆಯಲು ಸಾಧ್ಯವೇ? ಇಲ್ಲದಿದ್ದರೆ ಅದು ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜವಾಗಲು ಸಾಧ್ಯವೇ? ಏಕೆ? ಎರಡು ಪ್ರಶ್ನೆ ಇದೆ ಅದರಲ್ಲಿ. ಮೊದಲನೇ ಪ್ರಶ್ನೆ ತಗೊಳ್ಳೋಣ. ಪರಿಹಾರ: ಪ್ರತಿ ಒಳಕೋನದ ಅಳತೆ 22 ಡಿಗ್ರಿ ಆದಾಗ ಇದು ನಿಯಮಿತ ಬಹುಭುಜವನ್ನು ಪಡೆಯಲು ಸಾಧ್ಯವೇ ಅಂತ ಕೇಳಿದ್ದಾರೆ. ಈಗ ಅದನ್ನು ಚೆಕ್ ಮಾಡೋಣ. ಹೊರಕೋನಗಳ ಮೊತ್ತ 360 ಡಿಗ್ರಿ. ಅದರಿಂದ ಈ ಸೂತ್ರವನ್ನು ಹಾಕೋಣ. ಬಾಹುಗಳ ಸಂಖ್ಯೆ ಈಕ್ವಲ್ ಟು 360 ಡಿವೈಡ್ ಬೈ ಪ್ರತಿ ಹೊರಕೋನಗಳ ಅಳತೆ 360. ಹೊರಕೋನದ ಅಳತೆ 22 ಇರೋದ್ರಿಂದ ಕೊಟ್ಟಿರೋದ್ರಿಂದ 22ರಿಂದ 360 ಭಾಗಿಸಿದಾಗ 16.36 ಬರ್ತದೆ. ಈಗ ಬಾಹುಗಳ ಅಳತೆ ಹೇಗೆ ಬರಬೇಕು ಅಂದ್ರೆ ಒಂದು 16 ಬರಬೇಕು, ಇಲ್ಲ 17 ಬರಬೇಕು. ಈಗ 16.36 ಬಂದರೆ ಅದು ಬಾಹುಗಳ ಅಳತೆ ಆಗೋದಿಲ್ಲ. ಆದ್ದರಿಂದ ಬಾಹುಗಳ ಸಂಖ್ಯೆ ಯಾವಾಗಲೂ ಪೂರ್ಣ ಸಂಖ್ಯೆ ಆಗಿರುತ್ತದೆ. ಆದ್ದರಿಂದ 16.36 ಪೂರ್ಣಾಂಕವಲ್ಲದ ಕಾರಣ ಹೊರಕೋನದ ಅಳತೆ 22 ಡಿಗ್ರಿ ಇದ್ದಾಗ ನಮಗೆ ನಿಯಮಿತ ಬಹುಭುಜ ಪಡೆಯಲು ಸಾಧ್ಯವಿಲ್ಲ. ಇಲ್ಲದಿದ್ದರೆ ಅದು ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜವಾಗಲು ಸಾಧ್ಯವೇ? ಏಕೆ ಅಂತ ಕೇಳಿದ್ದಾರೆ. ಈಗ ಅದು ಹೊರಕೋನ ಆಗಿದ್ದಾಗ, 22 ಹೊರಕೋನ ಆಗಿದ್ದಾಗ ಸಾಧ್ಯವಾಗಿಲ್ಲ, ಯಾಕಂದರೆ ಅದು ಪೂರ್ಣಾಂಕವಾಗಿ ಬಂದಿಲ್ಲ ಅದು. ಈಗ ಒಳಕೋನ ಆಗಿದ್ದಾಗ ನೋಡೋಣ. ಒಳಕೋನದ ಅಳತೆ 22 ಇದ್ದಾಗ ಈಗ ಹೊರಕೋನದ ಅಳತೆ ತೆಗಿಬೇಕು. ಹೊರಕೋನದ ಅಳತೆ ತೆಗೆದು ಹೇಗೆ ಅಂತ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅದು 180 ಮೈನಸ್ ಒಳಕೋನ ಹಾಕೊಂಡಾಗ 180ರಲ್ಲಿ 22 ಮೈನಸ್ ಮಾಡಿದಾಗ 158 ಡಿಗ್ರಿ ಬಂದಿದೆ. ಈಗ ಅದೇ ಸೂತ್ರವನ್ನು ಹಾಕೋಣ. ಬಾಹುಗಳ ಸಂಖ್ಯೆ ಈಕ್ವಲ್ ಟು 360 ಡಿವೈಡ್ ಬೈ ಹೊರಕೋನದ ಅಳತೆ. 360 ಹೊರಕೋನದ ಅಳತೆ 158ರಿಂದ ಭಾಗಿಸಿದಾಗ ನಮಗೆ 2.28 ಬಂದಿದೆ.
ಅಂದರೆ ಈಗ 2.28 ಇದು ಪೂರ್ಣಾಂಕ ಅಲ್ಲ. ಅಂದರೆ ಬಾಹು ಯಾವಾಗಲೂ 2 ಬರಬೇಕು, ಇಲ್ಲ 3 ಬರಬೇಕು. ಇದು 2.28 ಬಂದಿರೋದ್ರಿಂದ ಇದು ಬಾಹು ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ 2.28 ಸಹ ಪೂರ್ಣಾಂಕವಲ್ಲದ ಕಾರಣ ಇದು ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜವಾಗಲು ಸಾಧ್ಯವಿಲ್ಲ. ಈಗ ಆರನೇ ಲೆಕ್ಕವನ್ನು ನೋಡೋಣ. ಆರನೇದರಲ್ಲಿ ಎ, ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಕನಿಷ್ಠ ಒಳಕೋನದ ಅಳತೆ ಎಷ್ಟು ಮತ್ತು ಏಕೆ? ಒಂದು ನಿಯಮಿತ ಬಹುಭುಜದ ಕನಿಷ್ಠ ಒಳಕೋನ ಅಳತೆ ಎಷ್ಟು? ಕನಿಷ್ಠ ಅಂತ ಹೇಳಿದ್ರೆ ಒಂದು ಬಹುಭುಜದಲ್ಲಿ ಕನಿಷ್ಠ ಬಾಹುಗಳನ್ನು ಹೊಂದಿರೋದು ತ್ರಿಭುಜ, ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜದಲ್ಲಿ 3 ಬಾಹುಗಳಿರ್ತವೆ. ಆದ್ದರಿಂದ ಸಮಬಾಹು ತ್ರಿಭುಜದ ಒಟ್ಟು ಒಳಕೋನಗಳ ಮೊತ್ತ 180 ಡಿಗ್ರಿ ಇರ್ತದೆ. ಪ್ರತಿ ಕೋನದ ಅಳತೆ ಈಕ್ವಲ್ ಟು 180 ಡಿವೈಡ್ ಬೈ ಬಾಹುಗಳ ಸಂಖ್ಯೆ. ಕನಿಷ್ಠ ಬಾಹುಗಳ ಸಂಖ್ಯೆ ಸಮಬಾಹು ತ್ರಿಭುಜದಲ್ಲಿ 3 ಆಗಿರೋದ್ರಿಂದ 3 ಹಾಕೊಂಡಿದೆ. 3ರಿಂದ 180ಗೆ ಭಾಗಿಸಿದಾಗ 60 ಡಿಗ್ರಿ ಬರ್ತದೆ. ಆದ್ದರಿಂದ ನಿಯಮಿತ ಬಹುಭುಜವು ಹೊಂದಿರಬಹುದಾದ ಕನಿಷ್ಠ ಒಂದು ಒಳಕೋನದ ಅಳತೆ 60 ಡಿಗ್ರಿ ಆಗಿರುತ್ತದೆ. ಈಗ ಆರನೇದರಲ್ಲಿ ಬಿ ಲೆಕ್ಕವನ್ನು ನೋಡೋಣ. ಒಂದು ನಿಯಮಿತ ಬಹುಭುಜ ಹೊಂದಬಹುದಾದ ಗರಿಷ್ಠ ಕೋನದ ಅಳತೆ. ಗರಿಷ್ಠ ಕೋನ ಅಂದರೆ ಈಗ ಕನಿಷ್ಠ ಕೋನದ ಅಳತೆಯನ್ನು ನಾವು 6 ಎನಲ್ಲಿ ತಿಳ್ಕೊಂಡಿದ್ದೀವಿ. ಈಗ ಅದು ಗರಿಷ್ಠ ಅಂತ ಹೇಳಿದ್ರೆ ಅದು ಕನಿಷ್ಠದ ಕೋನದ್ದೇ ಗರಿಷ್ಠವನ್ನ ನಾವು ಹುಡುಕಬೇಕಾಗ್ತದೆ. ಆದ್ರಿಂದ ಒಂದು ಸಮಬಾಹು ತ್ರಿಭುಜ ಕನಿಷ್ಠ ಒಳಕೋನವನ್ನು ಹೊಂದಿರುತ್ತದೆ. ಇದು ನಾವು 6 ಎದಲ್ಲಿ ತಿಳ್ಕೊಂಡಿದ್ದೀವಿ. ಆದ್ದರಿಂದ ಸಮಬಾಹು ತ್ರಿಭುಜವೇ ಗರಿಷ್ಠ ಹೊರಕೋನದ ಅಳತೆಯನ್ನು ಹೊಂದಿರುತ್ತದೆ. ಈಗ ನೋಡಿ, ಇದು ಸಮಬಾಹು ತ್ರಿಭುಜ. ಈಗ ಸಮಬಾಹು ತ್ರಿಭುಜದಲ್ಲಿ ಎಲ್ಲ ಕೋನಗಳು 60 60 60 ಇರ್ತದೆ. ಈಗ ಇದರ ಒಳಕೋನ 60 ಇದೆ. ನಮಗೆ ಹೊರಕೋನದ ಗರಿಷ್ಠ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಈಗ ಒಳಕೋನ ಇದ್ದ ಕೊಟ್ಟಾಗ ನಾವು ಹೊರಕೋನ ತೆಗೆಯೋದು ಹೇಗೆ ಅನ್ನೋದನ್ನ ನೋಡೋಣ. ಒಂದು ನಿಯಮಿತ ಬಹುಭುಜದ ಕನಿಷ್ಠ ಒಳಕೋನದ ಅಳತೆ 60 ಡಿಗ್ರಿ ಇರುತ್ತದೆ. ಆದ್ದರಿಂದ ಗರಿಷ್ಠ ಹೊರಕೋನದ ಅಳತೆ ಈಕ್ವಲ್ ಟು 180 ಮೈನಸ್ 60. ನಾ ಹೇಳ್ದಂಗೆ ಇದು ಒಂದು ಸರಳ ಕೋನ. ಇದು ಈ ಪೂರಾ ಡಿಗ್ರಿ 180 ಡಿಗ್ರಿ ಆಗಿರ್ತದೆ. ಆದ್ರಿಂದ ಇದು ಒಳಕೋನ 60 ಇರೋದ್ರಿಂದ ಇಲ್ಲಿಂದ ಇಲ್ಲಿಗೆ ಹೊರಕೋನ ಎಷ್ಟು ಬರ್ತದೆ ಅಂತ ಕಂಡುಹಿಡಿಬೇಕಾದ್ರೆ ಈ 180 ಡಿಗ್ರಿಯಲ್ಲಿ 60 ಕೋನನ ಕಳಿಬೇಕಾಗ್ತದೆ. ಅವಾಗ 120 ಡಿಗ್ರಿ ಬಂದಿದೆ. ಆದ್ದರಿಂದ ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಗರಿಷ್ಠ ಹೊರಕೋನದ ಅಳತೆ 120 ಡಿಗ್ರಿ ಆಗಿರುತ್ತದೆ. ಸ್ಟೂಡೆಂಟ್ಸ್, ಇದು mathsmegnet YouTube channel. ಇದಕ್ಕೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ಮುಂಬರುವ ಎಲ್ಲ ಪಾಠಗಳನ್ನು ನಿಮಗೆ ತಲುಪುವಂತೆ ಮಾಡಿಕೊಳ್ಳಿ. ಧನ್ಯವಾದಗಳು.